ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮದ ಕಥೆಗಳಿಗೆ ಸ್ವಾಗತ. ಇವತ್ತು ನಾನು ನಮ್ಮ ಸಬ್ಸ್ಕ್ರೈಬರ್ ಹೇಳಿದಂಥ ಒಂದು ಇಂಟ್ರೆಸ್ಟಿಂಗ್ ಕತೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಆ ನಮ್ಮ ಸಬ್ಸ್ಕ್ರೈಬರ್ ಹೆಸರು ಬಂದುಬಿಟ್ಟು ರಾಕೇಶ್ ಅಂತೇಳಿ. ಅವನು ಬೆಂಗಳೂರಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಅವನ ಸಂಬಳನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅವನ ಜೀವನವನ್ನು ತುಂಬ ಸುಂದರವಾಗಿ ಕಳೀತಾ ಇರ್ತಾನೆ. ಹಾಗೆ ದಿನಗಳು ಕಳೆದಂತೆ ಅವನ ಪೇಮೆಂಟು ಕೂಡ ಜಾಸ್ತಿನೇ ಆಗ್ತಾನೆ ಹೋಗ್ತಾ ಇರುತ್ತೆ. ಇದ್ದ ಕೂಡಲೇ ಅವ್ರ ಊರಲ್ಲಿದ್ದ ತಂದೆ ತಾಯಿಗಳಿಗೆ ಬಂದ ಸಂಬಳವನ್ನು ಕಳಿಸ್ತಾ ಚೆನ್ನಾಗಿರ್ತಾನೆ. ಹಾಗೆ ಒಂದಿನ ಬಂದ್ಬಿಟ್ಟು ಅವ್ರ ತಂದೆ ಫೋನ್ ಮಾಡ್ತಾನೆ. ಫೋನ್ ಮಾಡಿದ ಕೂಡಲೇ ನೀನು ಊರಿಗೆ ಬಾರಪ್ಪ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಅಂತೇಳಿ ಇವನು ಸಹ ರಜೆ ತೊಗೊಂಡು ಊರಿಗೆ ಹೋಗ್ತಾನೆ. ಹೋಗಿ ತಂದೆ ತಾಯಿನ ಭೇಟಿಯಾಗಿ ಮಾತಾಡಿಸಿ ಹೇಳ್ತಾನೆ. ತಂದೆ ಹೇಳ್ತಾರೆ, ನಿನಗೆ ಒಂದು ಮದುವೆ ಮಾಡ್ಬೇಕಂತ ಮಾಡಿದೇವಪ್ಪ ಅಂತ ಹೇಳಿದ ಕೂಡಲೇ ಇವನು ಸಹ ಸರಿ ಅಂತೇಳಿ ಒಪ್ಕೋತಾನೆ. ಒಪ್ಕೊಂಡು ಆದ ಕೂಡಲೇ ವಾಪಸ್ ಇವನು ಕೆಲಸಕ್ಕೆ ಬರ್ತಾನೆ. ಬಂದ ಕೂಡಲೇ ಅವ್ರ ಕಂಪ್ನಿಯಲ್ಲಿ ಸರ್ ಮದುವೆಗೆ ರಜೆ ಬೇಕು ಅಂಥೇಳಿ ಹೇಳಿದ ಕೂಡಲೇ ಅವರು ಒಂದು ತಿಂಗಳನ್ನು ರಜೆ ಕೊಡ್ತಾರೆ. ರಜೆ ಕೊಟ್ಟ ಕೂಡಲೇ ಇವನು ವಾಪಸ್ ರಜೆ ತೊಗೊಂಬಂದು ಅವ್ರ ತಂದೆ ತಾಯಿಗೆ ಭೇಟಿಯಾಗಿ ಆ ರಾಕೇಶನ ಮದುವೆನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಮದುವೆನೂ ಕೂಡ ಮುಗಿದ ಕೂಡಲೇ ಇವನು ರಾಕೇಶನು ರಿಟರ್ನು ಬೆಂಗಳೂರಿಗೆ ಹೋಗಬೇಕಾಗಿರುತ್ತೆ. ಅವನ ಕೆಲಸಕ್ಕೆ ಹಾಜರಾಗಬೇಕಾಗಿರುತ್ತೆ. ಆದ ಕಾರಣದಿಂದ ಅವನ ಹೆಂಡತಿಯನ್ನು ಅಲ್ಲಿ ಊರಲ್ಲಿ ಬಿಟ್ಟು ಇವನು ಬರ್ತಾನೆ. ಬಂದು ಅವ್ರ ತಂದೆ ಹೇಳ್ತಾರೆ, ಇನ್ನೆಷ್ಟು ದಿನ ನಿನ್ನ ಹೆಂಡತಿಯನ್ನು ದೂರ ಇರ್ತೀಯಪ್ಪ, ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ರಾಕೇಶನವನು ಸರಿಯಪ್ಪ ಅಂಥೇಳಿ ರಾಕೇಶನವನು ಒಂದು ಬೆಂಗಳೂರಲ್ಲಿ ಮನೆ ಕೂಡ ತುಂಬ ಬಾಡಿಗೆ ಜಾಸ್ತಿ ಇರುತ್ತೆ. ಆದ ಕಾರಣದಿಂದ ಇವನು ಸದ್ಯದ ಪರಿಸ್ಥಿತಿಯಲ್ಲಿ ಬ್ಯಾಚುಲರ್ ರೂಮಾಗಿ ಅವನ ಫ್ರೆಂಡ್ಸ್ ಒಟ್ಟಿಗೆ ಇರ್ತಾನೆ. ತಂದೆಗೆ ಹೇಳ್ತಾನೆ, ಸರಿಯಪ್ಪ ನಾನು ಇಲ್ಲೊಂದು ಫ್ಯಾಮ್ಲಿ ಮನೆಯನ್ನು ಹುಡುಕಿ ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಅಂಥೇಳಿ ಹಾಗೆ ಮಾಡಿ ಬ್ರೋಕರ್ ನನಗೆ ಭೇಟಿಯಾಗಿ ಅವನಿಗೊಂದು ಹೇಳ್ತಾನೆ, ಸರ್ ಒಂದು ಕಡಿಮೆ ಬಾಡಿಗೆ ಇರೋ ಒಂದು ದೊಡ್ಡದಾದ ಮನೆ ನೋಡಿ, ಅಂದರೆ ಇದು ನಾನು ಹುಡುಕಿದರೆ ಈ ಮನೆ ಸಿಗೋದು ಕಷ್ಟ ಅಂಥೇಳಿ ಅಲ್ಲೇ ಸುತ್ತಮುತ್ತಲಿರುವ ಬ್ರೋಕರ್ಗೆ ಭೇಟಿ ಆಗ್ತಾನೆ. ಅಂದರೆ ಮನೆ ಕೊಡಿಸೋ ಕಾಂಟ್ರಾಕ್ಟ್ ಭೇಟಿ ಆಗ್ತಾನೆ. ಭೇಟಿ ಆದ ಕೂಡಲೇ ಅವನಿಗೆ ಹೇಳ್ತಾನೆ, ಸರ್ ಒಂದು ಫ್ಯಾಮ್ಲಿ ಮನೆ ನೋಡಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವನು ಹಾಗೆ ದಿನಂಪ್ರತಿ ಇವ್ರ ಕೆಲಸಗಳಿಗೆ ಹೋಗ್ತಾ ಇರ್ತಾನೆ. ಹಾಗೆ ಬ್ರೋಕರ್ ಬಂದುಬಿಟ್ಟು ಒಂದಿನ ಹೇಳ್ತಾನೆ, ಸರ್ ಅಲ್ಲೊಂದಿದೆ ಮನೆ, ಸ್ವಲ್ಪ ಸಿಟಿಯಿಂದ ದೂರ ಆಗುತ್ತೆ ಅಂತ ಹೇಳ್ತಾನೆ. ಸರಿ ನೋಡ್ಕೊಂಬರೋಣ ಅಂತೇಳಿ ರಾಕೇಶನವನು ಹೇಳ್ತಾನೆ.
ಸರಿ ಅಂತೇಳಿ ಒಂದಿನ ಹೋಗ್ತಾರೆ. ಹೋಗಿ ಸಾಯಂಕಾಲ ಟೈಮಲ್ಲಿ ಹೋಗಿ ಆ ಮನೆಯನ್ನು ನೋಡ್ತಾರೆ. ಸಿಟಿಯಿಂದ ರೈಲ್ವೆ ಸ್ಟೇಷನ್ ಹತ್ರ ಬರ್ತದೆ. ರೈಲ್ವೆ ಸ್ಟೇಷನಿಂದ ಸ್ವಲ್ಪ ದೂರದಲ್ಲಿ ಆ ಮನೆ ಇರ್ತದೆ. ಅಂದರೆ ಅಕ್ಕಪಕ್ಕದಲ್ಲಿ ಯಾವ ಸಹ ಮನೆ ಇರೋದಿಲ್ಲ, ಸ್ವಲ್ಪ ದೂರ ದೂರ ಇರ್ತವೆ. ಆದ ಕೂಡಲೇ ಇವನಿಗೆ ಆ ಮನೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಯಾರ್ದು ಕಿರಿಕಿರಿ ಇಲ್ಲ, ಆದ ಕಾರಣದಿಂದ ಚೆನ್ನಾಗಿ ಅನಿಸುತ್ತೆ. ಅದೇ ಹೊಸದಾಗಿ ಮದುವೆ ಇರ್ತಾನೆ, ಫ್ರೀಯಾಗಿ ಇರ್ಬೇಕಂತೇಳಿ ಸರಿ ಆಯಿತು ಸರಿ ಈ ಮನೆ ಇರಲಿ ಅಂತ ಹೇಳ್ತಾನೆ. ಅವನು ಬ್ರೋಕರ್ ಅವನು ಸರಿ ಈ ಬಾಡಿಗೆ ಎಷ್ಟು ಏನು ಅಂತೇಳಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತೇಳಿ ಹೇಳ್ತಾರೆ. ಹೇಳಿದ ಕೂಡಲೇ ಆ ಬ್ರೋಕರನ್ನು ಇವನಿಗೆ ರಾಕೇಶ್ ಹೇಳ್ತಾನೆ, ನೋಡಪ್ಪ 8,000 ರೂಪಾಯಿ ಬಾಡಿಗೆ, 50,000 ರೂಪಾಯಿ ಅಡ್ವಾನ್ಸ್ ಅಂತ ಹೇಳ್ತಾನೆ. ಇವನು ಸ್ವಲ್ಪ ಬಾಡಿಗೆ ಜಾಸ್ತಿ ಆಯಿತು ಸರ್ ಅಂತ ಹೇಳಿದ ಕೂಡಲೇ, ಇಲ್ಲ ಅವರು ಹೇಳಿದ್ದಾರೆ ಅಷ್ಟೇ, ನಾನು ಅಷ್ಟೇ ಹೇಳ್ತಾ ಇದ್ದೀನಪ್ಪ, ಅದಕ್ಕಿಂತ ಕಡಿಮೆ ನನಗೆ ಕೊಡಲ್ಲ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಆಯಿತು ಸರ್ ಅಂಥೇಳಿ ಆ ಹೇಳಿದಂಥ ಬಾಡಿಗೆಗೆ ಮತ್ತು ಅಡ್ವಾನ್ಸಿಗೆ ಒಪ್ಕೋತಾನೆ. ಒಪ್ಕೊಂಡು ರೂಮನ್ನು ಮಾಡ್ತಾನೆ. ಸರಿ ಆಯಿತು ಅಂಥೇಳಿ ಇವನು ಆ ಮನೆಯನ್ನು ತಗೋತಾನೆ. ತಗೊಂಡ್ಬಿಟ್ಟು ಆ ರೂಮಿನ ಬೀಗವನ್ನು ತಗೊಂಡು ವಾಪಸ್ಸು ಊರಿಗೆ ಹೋಗ್ತಾನೆ. ಊರಿಗೆ ಹೋಗಿ ಅವನ ಹೆಂಡತಿಯನ್ನು ಕರ್ಕೊಂಡು ಬರ್ತಾನೆ. ಬಂದು ಆ ಮನೆಯನ್ನು ಎಲ್ಲ ಕ್ಲೀನ್ ಮಾಡಿ ಇವರು ತಂದಿರುವಂಥ ಮಟೀರಿಯಲ್ಗಳನ್ನು ಆ ಮನೆಯಲ್ಲಿ ಸೆಟ್ ಮಾಡ್ತಾರೆ. ಸೆಟ್ ಮಾಡಿ ಹಾಗೋ ರೂಮ್ ಸಿಕ್ತು, ಒಳ್ಳೇದಾಯಿತು ಅಂಥೇಳಿ ಇವನು 2 ದಿನ ರಜೆ ಹಾಕಿದ ಕೂಡಲೇ ಆ ಮನೆಯಲ್ಲೇ ಇದ್ದು ಆ ಮನೆ ಕ್ಲೀನಿಂಗ್ ಗೀಲಿಂಗ್ ಎಲ್ಲನೂ ಮಾಡ್ತಾ ಇರ್ತಾರೆ. ಮಾಡ್ತಿರ್ಬೇಕಾದ್ರೆ ಒಂದು ಅಂದರೆ ಆ ರೂಮಿನೊಳಗಡೆ ಆ ಮನೆಯಲ್ಲಿ ಒಂದು ಸಪ್ರೇಟು ರೂಮ್ ಇರ್ತದೆ. ಆ ರೂಮಿನ ಬೀಗವನ್ನು ಹಾಕಿರ್ತಾರೆ. ಹಾಗೆ ಆ ರೂಮಿನ ಬೀಗವನ್ನು ತೆಗೆದು ಕ್ಲೀನ್ ಮಾಡೋಣ ಅಂತಿರ್ತದೆ. ಇವರು ಅವತ್ತು ಕ್ಲೀನ್ ಮಾಡಿ ಸುಸ್ತಾದ ಕಾರಣ ಅವತ್ತು ಅಷ್ಟೇ ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಅವರ ದಿನಂಪ್ರತಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವನು ಬಂದುಬಿಟ್ಟು ರಾಕೇಶನನ್ನು ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತಾನೆ. ಅವನು ತುಂಬ ದಿನ ರಜೆ ಹಾಕಿದ ಕಾರಣ ಕೆಲಸಕ್ಕೆ ಹೋಗಿರ್ತಾನೆ. ಹಾಗೆ ಇವನು ಹೆಂಡತಿ ಆದವಳು ಒಬ್ಬಳೇ ಇರ್ತಾಳೆ. ಇದ್ದ ಕೂಡಲೇ ಅವಳ ದಿನಂಪ್ರತಿ ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೋತಾ ಹಾಗೆ ಇರ್ತಾಳೆ. ಯಾಕಂದರೆ ಅಕ್ಕಪಕ್ಕದಲ್ಲಿ ಮನೆ ಯಾರು ಇಲ್ಲ ಕಾರಣದಿಂದ ಆ ಮನೆಯಲ್ಲಿ ಒಬ್ಬಳೇ ಇರ್ತಾಳೆ. ಇದ್ದ ಕೂಡಲೇ ಅವಳಿಗೆ ಆ ಮನೆಯಲ್ಲಿ ಒಂದು ಏನೋ ಬೇರೆ ಯಾರು ಇದ್ದಾರೆ ಅನ್ನೋ ಫೀಲಿಂಗು ಬರ್ತಾ ಇರುತ್ತೆ. ಯಾಕಂದರೆ ಒಬ್ಬಳೇ ಇದ್ದ ಕೂಡಲೇ ಆ ಮನೆ ತುಂಬ ದೊಡ್ಡದಾದ ಕಾರಣದಿಂದ ತುಂಬ ಭಯ ಆಗೋದು, ಈ ರೀತಿ ಅನುಭವ ಆಗ್ತಾ ಇರುತ್ತೆ. ಆದ ಕೂಡಲೇ ಅವಳ ಗಂಡನೂ ಸಹ ಮನೆಗೆ ಬರ್ತಾನೆ. ಮನೆಗೆ ಬಂದ ಕೂಡಲೇ ಅವಳ ಗಂಡನ ಹತ್ರ ಸ್ವಲ್ಪ ಶೇರ್ ಮಾಡ್ಕೋತಾಳೆ. ನನಗಿಲ್ಲಿ ತುಂಬ ಭಯ ಆಗುತ್ತೆ ರೀ, ಒಬ್ಬಳೇ ಇರ್ತೀನಿ, ಆ ಕಾರಣದಿಂದ ಮನೆ ಎಲ್ಲಾದರೂ ಬೇರೆ ಕಡೆ ಮಾಡೋಣ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ, ಏ ಈಗ ನೀ ಸ್ಟಾರ್ಟಿಂಗ್ ಬಂದಿದೆಯಲ್ಲ ಅದಕ್ಕೆ ಹಂಗೆ ಅನಿಸ್ತಿರ್ಬೋದು, ಏನಾಗಲ್ಲ ತಗೋ ಅಂತ ಹೇಳ್ತಾಳೆ. ಹೇಳಿದ ಕೂಡಲೇ ಸರಿ ಆಯಿತು ಅಂತ ಹೇಳಿದ ಕೂಡಲೇ ಇವರು ಊಟವನ್ನು ಮಾಡ್ಕೊಂಡು ಮಲ್ಕೋತಾರೆ. ಮಲ್ಕೊಂಡ ಕೂಡಲೇ ಹೆಂಡತಿಗೆ ರಾತ್ರಿ ಎಚ್ಚರಾಗತ್ತೆ. ನೀರು ಕುಡಿಯೋಣ ಅಂತೇಳಿ ಎದ್ದು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ ಕೂಡಲೇ ನೀರು ಕುಡಿತಾ ಇರ್ತಾಳೆ. ಹಾಗೆ ನೀರು ಕುಡಿದು ಸ್ವಲ್ಪ ಹಾಲ್ ಕಡೆ ನೋಡ್ತಾಳೆ. ಹಾಲ್ ಕಡೆ ನೋಡಿದರೆ ಹಾಲಲ್ಲಿ ಒಬ್ರು ಯಾರೋ ಮಹಿಳೆ ಕೂತಿರ್ತಾಳೆ. ಒಂದು ಕಪ್ಪಾದ ಆಕೃತಿ ಅವಳಿಗೆ ಕಾಣುತ್ತೆ. ಸಡನ್ಲಿ ಕಂಡು ಕೂಡಲೇ ಯಾರದು ಅಂತ ಕೇಳ್ತಾಳೆ. ಕೇಳಿದ ಕೂಡಲೇ ಆ ಕೂತಂಥ ಮಹಿಳೆ ಹಾಗೆ ಕತ್ತು ತಿರುಗಿಸಿ ಅವಳ ಕಡೆ ನೋಡಿದ ಕೂಡಲೇ ಇವಳಿಗೆ ತುಂಬ ಭಯ ಆಗಿಬಿಡುತ್ತೆ. ಯಾಕಂದರೆ ವಿಕಾರವಾದ ಆಕೃತಿ, ತುಂಬ ಉದ್ದನೆಯ ಕೂದಲು, ಸಡನ್ಲಿ ಭಯ ಆಗ್ಬಿಡ್ತದೆ. ಭಯ ಆದ ಕೂಡಲೇ ಇವಳು ಜೋರಾಗಿ ಚೀರ್ಕೊತಾಳೆ. ಚೀರಿದ ಕೂಡಲೇ ಅವಳ ಗಂಡ ಎದ್ದು ಬರ್ತಾನೆ. ಏನಾಯಿತು ಏನಾಯಿತು ಅಂತ ಕೇಳಿದ ಕೂಡಲೇ ಅವಳು ಹೇಳ್ತಾಳೆ, ಕೈ ಮಾಡಿ ಆಚೆ ತೋರಿಸ್ತಾಳೆ, ಅಲ್ಲಿ ಯಾರೋ ಇದ್ದಾರೆ, ಅಲ್ಲಿ ಯಾರೋ ಇದ್ದಾರೆ ಅಂತ ಅಂದ್ಕೊಳ್ಳಿ ಅವನು ಸಹ ನೋಡ್ತಾನೆ, ಅಲ್ಲಿ ಯಾರೂ ಕಾಣೋದೇ ಇಲ್ಲ, ಅಂದರೆ ಅಲ್ಲಿ ಯಾರೂ ಇರೋದೇ ಇಲ್ಲ ಸದ್ಯದಲ್ಲಿ. ಹೀಗೆ ಅವಳಿಗೆ ತುಂಬ ಭಯ ಇದ್ದ ಕೂಡಲೇ ಇವನು ಕರ್ಕೊಂಡು ಹೋಗ್ತಾನೆ. ನಾನು ಎಬ್ಬಿಸ್ಕೊಂಡು ಬರ್ಬೇಕಲ್ವ, ನೀನು ಅದಕ್ಕೆ ಒಬ್ಬಳೇ ಎದ್ದು ಬಂದೆ ಅಂತ ಹೇಳಿದ ಕೂಡಲೇ, ಇಲ್ಲ ನೀರುಡಿಕೆ ಆಯಿತು, ಅದಕ್ಕೆ ನೀರು ಕುಡೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಹಿಡಿದ ಕೂಡಲೇ ಸರಿ ಬಾ ಅಂಥೇಳಿ ಇಬ್ಬರು ಸಹ ಹೋಗಿ ಮಲಗ್ತಾರೆ. ಮಲಗಿದ ಕೂಡಲೇ ಸ್ವಲ್ಪ ಅವನಿಗೆ ನಿದ್ದೆ ಹತ್ತುತ್ತೆ. ಅಂದರೆ ಇವಳಿಗೆ ಭಯದಲ್ಲಿ ನಿದ್ದೆ ಹತ್ತಿರಲ್ಲ, ಹಾಗೆ ಕಣ್ಣು ಮುಚ್ಚಿರ್ತಾಳೆ. ಒಳಗೊಳಗೆ ತುಂಬ ಭಯ ಆಗ್ತಾ ಇರುತ್ತೆ. ಹಾಗೆ ಅದೇ ನೋಡಿದ ಪ್ಲೇಸ್ ಕಡೆನೇ ಸ್ವಲ್ಪ ಮತ್ತೆ ತಿರುಗಿ ನೋಡ್ತಾಳೆ. ಇವಳನ್ನು ಯಾರೋ ಆ ಬಾಗಿಲ ಹತ್ರ ನಿಂತು ಕರೀತಾ ಇದ್ದಾರೆ ಅನಿಸುತ್ತೆ. ಕರೀತಾ ಇದ್ದ ಕೂಡಲೇ ಇವಳಿಗೆ ತುಂಬ ಭಯ ಆಗಿಬಿಡ್ತದೆ. ಮತ್ತೆ ಜೋರಾಗಿ ಕಿರ್ಚಿ ಅವಳ ಗಂಡವನ್ನು ತೆಕ್ಕಿ ಬಡ್ಕೊಂಡು ಅಲ್ಲೇ ಮಾಡ್ಕೋತಾಳೆ. ಮತ್ತು ಹಾಗೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದ ಕೂಡಲೇ ಮತ್ತೆ ದಿನಂಪ್ರತಿ ಅವಳ ಗಂಡ ಕೆಲಸಕ್ಕೆ ಹೋಗ್ತಾನೆ, ಇವಳು ಒಬ್ಬಳೇ ಇರ್ತಾಳೆ. ರಾತ್ರಿ ಆದಂಥ ಘಟನೆ ನೆನೆಸ್ಕೊಂಡು ಅವಳು ಅಲ್ಲಿ ಬಂದಿರ್ತಾಳೆ. ಬಂದು ನೋಡ್ತಾಳೆ, ಅಲ್ಲಿ ಏನೂ ಸಹ ಇರೋದಿಲ್ಲ. ಇವಳು ನೆದರು ಹಾಗೆ ಆ ಕ್ಲೋಸ್ ಇದ್ದ ಮನೆ ಕಡೆ ಹೋಗುತ್ತೆ, ಅಂದರೆ ಆ ರೂಮಿನ ಕಡೆ ಹೋಗುತ್ತೆ. ಆ ರೂಮಿಗೆ ಹೋಗಿ ಈ ರೂಮಲ್ಲಿ ಏನಿದೆ ಏನಿಲ್ಲ ಅಂಥೇಳಿ ತೆಗೆದು ನೋಡೋಣ ಅಂತ ಹೋಗ್ತಾಳೆ. ನೋಡಿದ ಕೂಡಲೇ ಬಾಗಿಲನ್ನು ತೆಗಿತಾಳೆ. ತೆಗೆದು ಹಾಕಿ ಒಳಗಡೆ ಹೋಗ್ತಾಳೆ. ತುಂಬ ಧೂಳಾಗಿರುತ್ತೆ, ತುಂಬ ಹಳೆ ವಸ್ತುಗಳು ಮತ್ತು ಕೆಲವೊಂದು ಫೋಟೋಸ್ಗಳಿರುತ್ತೆ. ಹೋಗಿ ನೋಡ್ತಾಳೆ. ಹಾಗೆ ಗೋಡೆ ಮೇಲೆ ಒಂದು ಫೋಟೋ ಇರ್ತದೆ. ಫೋಟೋ ಇದ್ದ ಕೂಡಲೇ ತುಂಬ ಧೂಳನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊತ ಹೋಗಿ ಆ ಫೋಟೋ ಹತ್ರ ಹೋಗ್ತಾಳೆ. ಫೋಟೋ ನೋಡ್ತಾಳೆ. ನೋಡಿದ ಕೂಡಲೇ ರಾತ್ರಿ ಕಂಡಂಥ ಮಹಿಳೆಯ ಫೋಟೋ, ರಾತ್ರಿ ಕಂಡಂಥ ಮಹಿಳೆಯ ಬಿಂಬ ಆ ಗೋಡೆಯ ಫೋಟೋ ಮೇಲೆ ಇರ್ತದೆ. ಅಂದರೆ ಈ ಮನೆಯಲ್ಲಿ ಪ್ರೇತ ಇದೆ ಅಂತೇಳಿ ಕನ್ಫರ್ಮ್ ಆಗುತ್ತೆ. ಬಾಯ್ ಸ್ನೇಹಿತರೆ.